ಕಳೆದ ಲೋಕಸಭಾ ಚುನಾವಣೆಯಲ್ಲಿ 543 ಲೋಕಸಭಾ ಕ್ಷೇತ್ರಗಳ ಪೈಕಿ 99 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಕಾಣೋದ್ರ ಮೂಲಕ ಒಂದು ರೀತಿಯ ರಾಜಕೀಯ ಪುನರುಜ್ಜೀವನವನ್ನು ಕಂಡುಕೊಂಡಿದ್ದಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಇದೀಗ ಮರ್ಮಾಘಾತವನ್ನು ಕೊಡ್ತಕ್ಕಂಥ ಒಂದು ಸ್ಫೋಟಕ ಸುದ್ದಿಯನ್ನು ನಿನ್ನೆ ಬಿಹಾರದ ಚುನಾವಣಾ ಫಲಿತಾಂಶದ ನಂತರ ನಡೆದಂತಹ ಒಂದು ವಿಜಯೋತ್ಸವದ ಸಂದರ್ಭದಲ್ಲಿ ಸ್ವತಃ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಬಾಂಬನ್ನು ಸಿಡಿಸೋದ್ರ ಮೂಲಕ ಇದೀಗ ಕಾಂಗ್ರೆಸ್ನ ಬುಡಕ್ಕೆ ಒಂದು ಬಹುದೊಡ್ಡ ಒಂದು ಆಘಾತಕಾರಿ ವಿಚಾರವನ್ನು ಹೊರಹಾಕಿದ್ದಾರೆ. ಹೌದು ಸ್ನೇಹಿತರೆ, ಏನು ಕಳೆದ ವಿಧಾನಸಭಾ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ BJPಯನ್ನು ಅಧಿಕಾರದಿಂದ ದೂರ ಇಟ್ಬಿಡ್ತೀವಿ, ಬಿಹಾರ ಚುನಾವಣೆಯ ನಂತರ ಕೇಂದ್ರದ NDA ನೇತೃತ್ವದ ಸರ್ಕಾರ ಪತನ ಆಗುತ್ತೆ ಅನ್ನುವ ಹೇಳಿಕೆಗಳನ್ನು ಕೊಡ್ತಾ ಇದ್ದಂತಹ AICC ನಾಯಕರಿಗೆ ಇದೀಗ ನಿನ್ನೆ ನರೇಂದ್ರ ಮೋದಿ ಅವರು ಅರಗಿಸಿಕೊಳ್ಳಾರ್ದಂತಹ ಒಂದು ಬಹುದೊಡ್ಡ ಶಾಕನ್ನು ಕೊಟ್ಟಿದ್ದು, ಇದೀಗ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ತಳಮಳ ಶುರುವಾಗಿದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಕಾಂಗ್ರೆಸ್ನ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಿನ್ನೆ ಸಿಡಿಸಿದಂತಹ ಬಾಂಬೇನು ನಿಜಕ್ಕೂ ಕೂಡ ಈ ರೀತಿಯ ಒಂದು ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ನಡೀತಾ ಇದೆಯಾ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡುವ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕೇಂದ್ರದಲ್ಲಿ ಕಳೆದ 11 ವರ್ಷಗಳಿಂದ ಅಧಿಕಾರವನ್ನು ಕಳೆದುಕೊಂಡು ವಿಲವಿಲ ಒದ್ದಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ರೀತಿಯ ಏನು ನಾವು 99 ಕ್ಷೇತ್ರಗಳನ್ನು ಗೆಲ್ಲೋದ್ರ ಮೂಲಕ ಒಂದು ಸಮಾಧಾನಕರ ಒಂದು ಫಲಿತಾಂಶವನ್ನು ಕಂಡುಕೊಂಡಿತ್ತು. ಅದಾದ ನಂತರ NDA ಮಿತ್ರ ಪಕ್ಷಗಳನ್ನು ಹೊಡೆದು ದೇಶದಲ್ಲಿ ಇಂಡಿ ಮೈತ್ರಿಕೂಟದ ಸರ್ಕಾರವನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಪ್ರಯತ್ನಕ್ಕೂ ಕೂಡ ರಾಹುಲ್ ಗಾಂಧಿ ಹಾಗೂ ಇತರ ಕಾಂಗ್ರೆಸ್ನ ನಾಯಕರು ಕೈ ಹಾಕಿದರು. ಕೊನೆಗೆ JDU ಹಾಗೂ TDPಯ ನಾಯಕರನ್ನು ಸಂಪರ್ಕ ಮಾಡಿದ್ದಂತಹ ಕಾಂಗ್ರೆಸ್ನ ಪ್ರಮುಖ ನಾಯಕರು ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ಆಗಿನ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೆ ಬಹುದೊಡ್ಡ ಆಫರನ್ನು ಕೊಟ್ಟಿದ್ದರು. ಆ ಆಫರ್ನ ಮೂಲಕ ಈ ಇಬ್ಬರು ನಾಯಕರು ಆ ಆಫರನ್ನು ಒಪ್ಕೊಂಡಿದ್ದೆ ಆದರೆ NDA ನೇತೃತ್ವದ ಒಂದು ಮೈತ್ರಿಕೂಟ ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನುವ ನಿರೀಕ್ಷೆಯನ್ನು ಕಾಂಗ್ರೆಸ್ ನಾಯಕರು ಹಾಗೂ ಇಂಡಿ ಮೈತ್ರಿಕೂಟದ ನಾಯಕರು ಇಟ್ಕೊಂಡಿದ್ದರು. ಅದಾದ ನಂತರ ಈ ಇಬ್ಬರು ನಾಯಕರು ಕೂಡ ನಾವು NDAಯೊಂದಿಗೆ ಮುಂದುವರಿತೀವಿ ಅನ್ನುವ ಹೇಳಿಕೆಯನ್ನು ಯಾವಾಗ ಕೊಟ್ಟರೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ನರೇಂದ್ರ ಮೋದಿ ಪ್ರಧಾನಿಯಾದಂಥ ದಿನದಿಂದನೂ ಕೂಡ, ಅಂದರೆ ಮೂರನೇ ಬಾರಿ ಅಧಿಕಾರವನ್ನು ಸ್ವೀಕರಿಸಿದ ದಿನದಿಂದನೂ ಕೂಡ ಇಂಡಿ ಮೈತ್ರಿಕೂಟದ ಪ್ರಮುಖ ನಾಯಕರು ಈ ಸರ್ಕಾರ ಹೆಚ್ಚು ದಿನ ಇರೋದಿಲ್ಲ, ಸರ್ಕಾರ ಶೀಘ್ರದಲ್ಲಿಯೇ ಪತನ ಆಗುತ್ತೆ, ಆ ಮೂಲಕ ಇಂಡಿ ಮೈತ್ರಿಕೂಟದ ಸರ್ಕಾರ ದೇಶದಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ, ಅಧಿಕಾರಕ್ಕೆ ಬರುತ್ತೆ ಅನ್ನುವ ಹೇಳಿಕೆಗಳನ್ನು ಕೊಡ್ತಾನೆ ಬಂದಿದ್ದರು.
ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ನಂತರ ನಡೆದಂತಹ ಎಲ್ಲ ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಮಕಾಡೆ ಮಲಗಿರ್ತಕ್ಕಂಥದ್ದು ನಿನ್ನೆ ನರೇಂದ್ರ ಮೋದಿ ಅವರು ತಮ್ಮ ಬಿಹಾರ ಚುನಾವಣೆಯ ವಿಜಯೋತ್ಸವದ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾಗಿ ತಮ್ಮ ಮಾತುಗಳಲ್ಲಿ ಪ್ರಸ್ತಾಪ ಮಾಡಿದರು. ಇದಿಷ್ಟೇ ಅಲ್ಲದೆ ಇತ್ತೀಚೆಗೆ ಕಾಂಗ್ರೆಸ್ ಮಾವೋವಾದಿ ಮುಸ್ಲಿಂ ಕಾಂಗ್ರೆಸ್ ಆಗಿದೆ, ಇದು AICC ಆಗಿ ಉಳ್ಕೊಂಡಿಲ್ಲ ಅನ್ನುವ ಬಹುದೊಡ್ಡ ಬಾಂಬನ್ನು ಕೂಡ ನಿನ್ನೆ ನರೇಂದ್ರ ಮೋದಿ ಅವರು ಸಿಡಿಸಿದರು. ಆ ಮೂಲಕ ಕಾಂಗ್ರೆಸ್ ಒಂದು ಅಸ್ತಿತ್ವ, ಕಾಂಗ್ರೆಸ್ನ ಬುಡದ ಅಸ್ತಿತ್ವಕ್ಕೆ ಒಂದು ಬಹುದೊಡ್ಡ ಬಾಂಬನ್ನು ಕೂಡ ನಿನ್ನೆಯ ಒಂದು ತಮ್ಮ ಭಾಷಣದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಸಿಡಿಸಿದ್ದು, ಶೀಘ್ರದಲ್ಲಿಯೇ AICC ಇಬ್ಬಾಗ ಆಗುತ್ತೆ ಅನ್ನುವ ಒಂದು ಮಹತ್ವದ ಮುನ್ಸೂಚನೆಯನ್ನು ಕೊಟ್ಟರು. ಈಗಾಗಲೇ ಕಾಂಗ್ರೆಸ್ನ ಅನೇಕ ಹಿರಿಯ ನಾಯಕರು ಗಾಂಧಿ ಕುಟುಂಬದ ವಿರುದ್ಧ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಕೂಡ ಇತ್ತೀಚೆಗೆ shashitarur ಅವರಾಗಿರ್ಬೋದು, ಇನ್ನೊಂದು ಕಡೆ ಕೇಂದ್ರದ ಮಾಜಿ ಸಚಿವ pchidambaram ಅವರು ಏನು 26/11ರ ದಾಳಿಯ ವಿಚಾರವಾಗಿ ಕಾಂಗ್ರೆಸ್ನ ವಿರುದ್ಧ ಮಾತುಗಳನ್ನು ಆಡಿದ್ರು. ಇದೇ ರೀತಿಯ ಅಸಮಾಧಾನ ಸಾಕಷ್ಟು ಕಾಂಗ್ರೆಸ್ನ ಸಂಸದರಲ್ಲೂ ಕೂಡ ಇದೆ. ಈ ಶೀಘ್ರದಲ್ಲಿಯೇ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಅನ್ನುವ ಒಂದು ಮುನ್ಸೂಚನೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ ಅಸ್ತಿತ್ವವನ್ನೇ ಉಳಿಸ್ಕೊಳ್ಳುತ್ತಾ ಇಲ್ವಾ ಅನ್ನುವ ಪ್ರಶ್ನೆಗಳನ್ನು ನಿನ್ನೆ ಪ್ರಧಾನಮಂತ್ರಿಯವರು ಹುಟ್ಟುಹಾಕಿದ್ದಾರೆ. ಸ್ನೇಹಿತರೆ, BJPಯ ಬೇರೆ ಯಾವ ನಾಯಕರು ಕೂಡ ಈ ರೀತಿಯ ಒಂದು ಮಾತನ್ನಾಡಿದರೆ ಅದನ್ನು ಲಘುವಾಗಿ ತೆಗೆದುಕೊಳ್ಬಹುದಿತ್ತು. ಆದರೆ ಸ್ವತಃ ಪ್ರಧಾನಮಂತ್ರಿಗಳು ನಿನ್ನೆ ಶೀಘ್ರದಲ್ಲಿಯೇ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಅನ್ನುವ ಬಹುದೊಡ್ಡ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜಕೀಯ ವಲಯದಲ್ಲಿ ಒಂದು ರೀತಿಯ ಸಂಚಲನವನ್ನು ಉಂಟು ಮಾಡಿದೆ. ಒಂದು ಕಡೆ ಕೇಂದ್ರದ NDA ನೇತೃತ್ವದ ಸರ್ಕಾರ ಪತನ ಆಗುತ್ತೆ ಅನ್ನುವ ಒಂದು ಮಾತುಗಳನ್ನು ಆಡ್ತಾ ಇದ್ದಂಥ ಇಂಡಿ ಮೈತ್ರಿಕೂಟದ ನಾಯಕರಿಗೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಈ ರೀತಿಯ ಒಂದು ಇಬ್ಬಾಗದ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು ನುಂಗ್ಲಾರದ ತುತ್ತಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಇತ್ತೀಚೆಗೆ ನಡೆದಂತಹ, ಅಂದರೆ ಲೋಕಸಭಾ ಚುನಾವಣೆಯಿಂದ ಈಚೆಗೆ ನಡೆದಂತಹ ಬಿಹಾರ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ದೆಹಲಿ ಹಾಗೂ ಹರಿಯಾಣ ಈ 4 ವಿಧಾನಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮಕಾಡೆ ಮಲಗಿರ್ತಕ್ಕಂಥದ್ದು. ಲೋಕಸಭಾ ಚುನಾವಣೆಯಲ್ಲಿ ಏನು 99 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆಲ್ಲೋದ್ರ ಮೂಲಕ ಒಂದು ರೀತಿಯ ಪುನರ್ಜೀವನವನ್ನು ಪಡ್ಕೊಂಡಿತ್ತು. ಈ 4 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿರ್ತಕ್ಕಂಥ ಸ್ಥಾನಗಳನ್ನು ಲೆಕ್ಕ ಹಾಕಿದರೆ ಆ 4 ಚುನಾವಣಾ ರಾಜ್ಯಗಳಲ್ಲಿ ಸೇರಿ ಕಾಂಗ್ರೆಸ್ 99 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಕಂಡಿಲ್ಲ ಅಂತಕ್ಕಂಥದ್ದು BJPಗೆ ಬಹುದೊಡ್ಡ ಒಂದು ಬೂಸ್ಟನ್ನು ತಂದುಕೊಟ್ಟಿದೆ ಅಂದರೆ ತಪ್ಪಾಗೋದಿಲ್ಲ. ಒಂದು ಕಡೆ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಿ ಆಗ್ತಾರೆ, 2029ರ ಚುನಾವಣೆಯ ನಂತರ ನರೇಂದ್ರ ಮೋದಿ ಸರ್ಕಾರ ಪತನ ಆಗುತ್ತೆ ಅನ್ನುವ ಒಂದು ಮಾತುಗಳನ್ನು ಕಾಂಗ್ರೆಸ್ನ ಅನೇಕ ನಾಯಕರು ಆಡ್ತಾ ಇದ್ದಾರೆ. ಆದರೆ 2029ರವರೆಗೂ ಕೂಡ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ತಾ ಅನ್ನುವ ಪ್ರಶ್ನೆಗಳು ಕೂಡ ಈಗ ನರೇಂದ್ರ ಮೋದಿ ಅವರ ನಿನ್ನೆಯ ಮಾತಿನಿಂದ ವ್ಯಕ್ತವಾಗ್ತಾ ಇದ್ದಾವೆ. ಒಂದು ಕಡೆ ಕೇಂದ್ರದ NDA ಸರ್ಕಾರ ಬಹುಮತದ ಒಂದು ಕೊರತೆಯನ್ನು ಎದುರಿಸ್ತಾ ಇದೆ. ನಿತೀಶ್ ಕುಮಾರ್ ಅಥವಾ ಚಂದ್ರಬಾಬು ನಾಯ್ಡು ಇಬ್ಬರಲ್ಲಿ ಒಬ್ಬ ನಾಯಕ NDAಯನ್ನು ತೊರೆದರೆ ಆಗ ಕೇಂದ್ರದ ಸರ್ಕಾರ ಪತನ ಆಗುತ್ತೆ ಅನ್ನುವ ಹೇಳಿಕೆಗಳನ್ನು ಕೇಳಿ ಬರ್ತಾ ಇದ್ವು. ಇದೀಗ ಕಾಂಗ್ರೆಸ್ನ 99 ಶಾಸಕರ ಸಚಿವ ಸಂಸದರ ಪೈಕಿ ಸುಮಾರು 50ಕ್ಕೂ ಹೆಚ್ಚು ಸಂಸದರು NDA ಕಡೆಗೆ ವಾಲ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಈ ಮೂಲಕ ಇಡೀ ದೇಶದಲ್ಲಿ ಬಹುದೊಡ್ಡ ರಾಜಕೀಯ ಸಂಚಲನ ಒಂದು ಶೀಘ್ರದಲ್ಲಿಯೇ ಉಂಟಾಗುತ್ತೆ. ಆ ಮೂಲಕ ಕಾಂಗ್ರೆಸ್ ಇಬ್ಬಾಗ ಆಗೋದ್ರ ಮೂಲಕ ರಾಹುಲ್ ಗಾಂಧಿ ಅವರ ಏನು ಪ್ರಧಾನಿಯ ಕನಸು ಕನಸಾಗೆ ಉಳಿಯುತ್ತೆ ಅನ್ನುವ ಒಂದು ಮುನ್ಸೂಚನೆ ನರೇಂದ್ರ ಮೋದಿ ಅವರ ಮಾತಿಂದ ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ಕಾದು ನೋಡೋಣ. ನಿಜಕ್ಕೂ ಕೂಡ ಕಾಂಗ್ರೆಸ್ನಲ್ಲಿ ಈ ರೀತಿಯ ಬೆಳವಣಿಗೆ ಆಗಿದ್ದೇ ಆದರೆ 2029ರ ಚುನಾವಣೆಯ ವೇಳೆಗೆ AICC ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರುತ್ತಾ ಅಥವಾ ಮತ್ತೊಮ್ಮೆ ನರೇಂದ್ರ ಮೋದಿ 2029ರ ಚುನಾವಣೆಯ ನಂತರವೂ ಕೂಡ ದೇಶದ ಪ್ರಧಾನಿಯಾಗಿಯೇ ಮುಂದುವರಿತಾರ? ಇದರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.